ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಹಂಚ್ಕೊಳ್ಳೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕತೆ ಶುರು ಮಾಡೋಣ. ನಲುಗದಿರು ಒಲವೇ ಹೊಂಬಿಸಿಲೊಳು, ಎಪಿಸೋಡ್ 38. ಏನಾದರೂ ಹೇಳಿದ್ರೆ ಸೂರ್ಯ? ಹಿಂದೆ ಕುಳಿತಿದ್ದ ಕಿರಣಳಿಗೆ ಸ್ಪಷ್ಟವಾಗಿ ಕೇಳಿಸಿರಲಿಲ್ಲ. ತಲೆ ತಿರುಗಿಸಿದವ ಸುಮ್ಮನೆ ಗಾಡಿ ಓಡಿಸ್ತಿದ್ದ. ಬೈಕ್ ಇಳಿದವರನ್ನೇ ನಗುತ್ತಾ ಎದುರುಗೊಂಡ್ರು ರಮಣ್, ನಿರಂಜನ ಮತ್ತೆ ಭುವನ್. ಏನು ನಮಗೆ ಹೇಳ್ದೆ ಎಲ್ಲಿ ಹೋಗಿದ್ರಿ? ಅದು ಒಂದು ಕ್ಲಾಸ್ ನಮಗೆ ಎಂಗೇಜ್ ಮಾಡಲು ತಿಳಿಸಿ, ಹುಬ್ಬೇರಿಸಿ ಕೇಳಿದ್ಲು ನಿರಂಜನ. ಸೃಷ್ಟಿ ಅವಳಪ್ಪನೊಡನೆ ಮಾತನಾಡೋಕೆ, ಕಿರಣಾಳೇ ಉತ್ತರಿಸಿದ್ಲು. ಸೂರ್ಯ ತನ್ನತ್ತೆ ಮತ್ತೆ ಕರೆ ಮಾಡಿದ ಕಾರಣ ಅವರೆಲ್ಲರಿಂದ ಸ್ವಲ್ಪ ದೂರ ಹೋಗಿದ್ದ. ನೀವು ಮಾತಾಡ್ತಾ ಇರಿ, ನನ್ನ ಕ್ಲಾಸ್ಗೆ ಸಮಯವಾಯಿತು ಎಂದು ಭುವನ್ ಅಲ್ಲಿಂದ ಹೋಗ್ಬಿಟ್ರು. ಏನಮ್ಮೋರು ಆಗಲೇ ಜವಾಬ್ದಾರಿ ತಗೊಂಡ್ಬಿಟ್ರಾ ಎಂದ ಗೆಳತಿಯ ಕಿಚಾಯಿಸುವ ಮಾತು ಇಷ್ಟವಾಗಲಿಲ್ಲ ಕಿರಣಳಿಗೆ. ನಿರಂಜನ, ಬಾಯಿ ಇದೆ ಅಂತ ಹೇಗೆ ಹೇಗೋ ಮಾತಾಡಬೇಡ ನನ್ನ ಬಗ್ಗೆ ದಯವಿಟ್ಟು. ಅದೇ ಜಾಗದಲ್ಲಿ ರಮಣ್ ಇದ್ದಿದ್ರೂ ಹೋಗ್ತಿದ್ದೆ, ನೀನಿದ್ದಿದ್ರೂ ಹೋಗ್ತಿದ್ದೆ ಎಂದವಳ ಮಾತು ಚೂಪಾಗಿದ್ವು. ಕ್ಷಮಿಸ್ಬಿಡೆ, ನಾನು ಸುಮ್ಮನೆ ತಮಾಷೆಯಾಗಿ ಹೇಳ್ದೆ. ನೀನು ಶಾಶ್ವತಿ ಸಮಸ್ಯೆಗೆ ಪರಿಹಾರ ಹುಡುಕ್ದಾಗಲೇ ಅರ್ಥ ಮಾಡ್ಕೋಬೇಕಿತ್ತು. ಕ್ಷಮಾಪಣೆಯಿಂದ ಹೇಳಿದವಳ ಕೆನ್ನೆ ತಟ್ಟಿ, ಇಷ್ಟಾದರೂ ಅರ್ಥ ಆಯ್ತಲ್ಲ, ಅದು ಇವಾಗ ಅದೇ ನೆಮ್ಮದಿ. ನಿಂದು ಕ್ಲಾಸ್ ಮುಗ್ದಿದ್ರೆ ಇವಾಗ ಮೆಕ್ಯಾನಿಕ್ ಬರ್ತಾರೆ, ನನ್ನ ಗಾಡಿ ಒಂಚೂರು ರೆಡಿ ಮಾಡಿಸ್ಬಿಡು, ಬೇಗ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ ಎಂದವಳಿಗೆ, ಸರಿನಮ್ಮ, ಇಷ್ಟು ಸಹಾಯ ಮಾಡೋಲ್ಲ ಅಂತೀನಾ, ನೀನು ನೆಮ್ಮದಿಯಾಗಿ ಹೋಗು ಎಂದ ನಿರಂಜನಾಳಿಗೆ ಧನ್ಯವಾದ ತಿಳಿಸಿಯೇ ಹೋದದ್ದು. ಸುಮ್ಮನೆ ಮೊಬೈಲ್ ನೋಡುತ್ತಾ ನಿಂತಿದ್ದ ರಮಣ್ ಅವಳು ಅತ್ತ ಹೋಗುತ್ತಿದ್ದಂತೆ ಅವಳತ್ತಿರ ಬಂದ. ನಿಮ್ಮದು ಬಾಯೆಲ್ಲ ಬಿಡಿ ಮೇಡಮ್, ಅವ್ರ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಹಾಗೆ ಹೇಳಿದ್ರೆ ಹೀಗೆ ಮಾತಾಡದೆ ಇನ್ನೇನು ಎಂದವನ ಬಳಿ ಬಂದ ಸೂರ್ಯ. ಏನಾಯಿತು ಅರ್ಥವಾಗದೆ ಕೇಳಿದ್ದ. ಏನಿಲ್ಲ, ನಿಂಗೆ ಕ್ಲಾಸ್ ಇದೆ ಅಲ್ವಾ, ಹೋಗು, ಅದನ್ನೇ ಮಾತಾಡ್ತಿದ್ವಿ ಎಂದವನ ಮಾತಿಗೆ, ಮಗನೇ ಇತ್ತೀಚೆಗೆ ನಂಗೆ ಗೊತ್ತಿಲ್ಲದೆ ಏನೇನೋ ನಡೆಸ್ತಿದ್ಯಾ, ನಡ್ಸು ನಡ್ಸು, ಗೊತ್ತಾದಾಗ ಇದೇ ನಿಂಗೆ ಮಾರಮ್ಮನ ಕೋಣ ಕಡಿದ್ರೆ ಹೆಂಗಿರುತ್ತೋ ಅವತ್ತು ಹಂಗಿರುತ್ತೆ ಹೇಳಿ ಅಲ್ಲಿಂದ ಹೊರಟ ಸೂರ್ಯ. ಆವಮ್ಮ ಬಾಯಿ ತುಂಬ ಬೈದ್ರೆ ಇವಯ್ಯ ಮುಖದ ತುಂಬ ಉಗಿದ್ಬಿಟ್ಟ ಕಣ್ರಿ, ಅಲ್ಲದೆ ಕೋಣ ಕಡ್ದ ಹಾಗೆ ಕಡಿತೀನಿ ಅಂತಾನಲ್ಲ, ಅಂತಹ ತಪ್ಪು ನಾನೇನು ಮಾಡಿದೆ? ಏನೇ ಹೇಳಿ ನಾವಿಬ್ಬರು ಇವ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಬೇಸರದಲ್ಲಿ ಹೇಳಿದ್ದ ರಮಣ್. ನಗು ತಡೆಯಲಾಗ್ಲಿಲ್ಲ, ಜೋರಾಗಿ ನಕ್ಬಿಟ್ಲು ನಿರಂಜನ. ಅಲ್ಲ, ನಿಮಗೆ ಯಾರು ಹೇಳಿದ್ರು, ಹೋಗಿ ಹೋಗಿ ಸೂರ್ಯ ಸರ್ ಹತ್ರ ಬೈಸ್ಕೊಂಡ್ರಲ್ಲ ಎಂದಳು. ಮೇಡಮ್, ನಿಮಗೆ ಇದಕ್ಕಿಂತ ಉತ್ತಮ ಬಹುಮಾನವೇನು ದೊರ್ತಿಲ್ಲ, ಅಲ್ಲಿ ನೋಡಿ ಮೆಕ್ಯಾನಿಕ್ ಬಂದರು ಗಾಡಿ ರೆಡಿ ಮಾಡಿಸಿ ಎಂದವ ಅಲ್ಲಿಂದ ಹೋಗ್ಬಿಟ್ಟ ರಮಣ್.
ಹೇಳು ಶಿಶಿರ, ಏನಾಯ್ತು? ಯಾಕೆ ಒಂದು ತರಹ ಇದ್ದೀಯಾ? ಲಕ್ಷ್ಮಿಯವರು ಕುಕ್ಕುಲತೆಯಿಂದ ಕೇಳಿದರು ಮಗನನ್ನು. ಅಮ್ಮ, ತಾನ್ಯ ಸೂರ್ಯಮಾವನ್ನ ಇಷ್ಟಪಡ್ತಿದ್ದಾಳೆ ಹೇಳಿದವನ ಕೆನ್ನೆಗೆ ಚಟೀರ್ ಎಂದು ಕೊಟ್ಟರು ಲಕ್ಷ್ಮಿ. ನಿಮಗೆ ಓದ್ರಿ ಅಂತ ಅಷ್ಟು ದೂರ ಕಳಿಸಿದ್ದು ಪ್ರೀತಿ ಮಾಡೋಕಲ್ಲ. ಇಷ್ಟಕ್ಕೂ ಸೂರ್ಯನ್ಗೆ ಈ ವಿಷಯ ಗೊತ್ತಾದರೆ ಎಷ್ಟು ನೋವು ಪಡ್ತಾನೆ ಅನ್ನೋ ಅರಿವಿದ್ಯಾ? ಕೋಪಗೊಂಡರು ಲಕ್ಷ್ಮಿ. ತಾನ್ಯ ಆಗಲೇ ಮಾವನ್ಗೆ ಹೇಳಿದ್ದಾಳಮ್ಮ. ನಿಧಾನವಾಗಿ ಬಂದ ಶಿಶಿರ್ ಮಾತಿಗೆ, ಆ ಅವಾಂತರನೂ ಮಾಡಿಬಿಟ್ರಾ? ಅವನು ನಿಮ್ಮನ್ನೆಲ್ಲ ತಮ್ಮ ತಂಗಿ ಅಂದ್ಕೊಂಡಿದ್ದಾನೆ ಕಣ್ರೋ. ಛೇ, ಎಂತಹ ಕೆಲಸ ಮಾಡಿದ್ದೀರಾ ಇಬ್ರು. ಆಗೋದೆಲ್ಲ ಆಗಿದ್ದಾಯ್ತು, ಇನ್ಮುಂದೆ ಅದ್ರ ಬಗ್ಗೆ ಮಾತಾಡಬೇಡಿ. ಈ ಹುಡುಗಿ ಜೊತೆ ಅವನ ಮದುವೆ ಫಿಕ್ಸ್ ಮಾಡಿದ ಮಾತಾಗಿದೆ. ಸೂರ್ಯನಿಗೆ ಅನುರೂಪ ಜೋಡಿ ಎಂದವರು ಸೂರ್ಯ ಕಳಿಸಿದ ಪಟವನ್ನು ಶಿಶಿರ್ ಮುಂದೆ ಹಿಡಿದ್ರು. ಇವರಾ ಎನ್ನುತ್ತಾ ಅವರಾಗ ಎಳೆಯುವಾಗಲೇ ಅವನ ಕೈನಲ್ಲಿನ ಫೋನ್ ಕಸಿದು ತಾನೂ ನೋಡಿದಳು ಆಗ ತಾನೇ ಬಂದ ತಾನ್ಯ. ಇವರು ಮಾವನ ಮನೆ ಪಕ್ಕದಲ್ಲೇ ಇರೋದು, ಅಂದರೆ ಲವ್ ಮ್ಯಾರೇಜ್. ಇದು ಹೇಗೆ ಸಾಧ್ಯ? ಅವಳು ಯೋಚಿಸುವಾಗಲೇ ಮೊಬೈಲ್ ಕಿತ್ತುಕೊಂಡ ಲಕ್ಷ್ಮಿಯವರು, ಇದೇ ಕೊನೆ, ಇನ್ಮೇಲೆ ಸೂರ್ಯನಿಗೆ ಮುಜುಗರ ತರೋಂಥ ಯಾವುದೇ ವಿಷಯ ನಿನ್ನ ಬಾಯಿಂದ ಬಂದರೂ ನಾನು ಸುಮ್ಮನೆ ಇರಲ್ಲ. ಅವಳಿಗೆ ಎಚ್ಚರಿಕೆ ನೀಡಿ ಹೋದರು ಲಕ್ಷ್ಮಿ. ಅಳಿಯನ ಮುಖ ಇಳಿಬಿದ್ರೂ ಆಕೆ ಸಹಿಸರು. ವಿಶ್ವಣ್ಣ, ನಾನು ಹಿಂಗೆ ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡ. ನಿಮ್ಮ ಮಗಳು ಹದ್ಮೀರಿ ಮಾತಾಡ್ತಾಳೆ. ಹಿರಿಯರು ಅಂತ ಒಂದು ಸ್ವಲ್ಪ ಭಯ ಬೇಡವೇನಯ್ಯ? ಅವತ್ತು ಪಂಚಾಯ್ತಿನಾಗೆ ನಿಮ್ಮ ಅಳಿಯನ ಮೇಲೆ ಕೈ ಮಾಡ್ತು, ಅವನು ತಿರುಗಿಸಿ ಹೊಡೆದ್ಬಿಟ್ಟಿದ್ರೆ ಮರ್ಯಾದೆ ಇರ್ತಿತ್ತೇನು? ನೀನು ಸ್ವಲ್ಪ ಬುದ್ಧಿ ಹೇಳಯ್ಯ. ಓದು ತಲೆಗೆ ಹತ್ತಿದ್ರೆ ಹಿಂಗೆ ಆಗೋದು. ಇವಾಗ ಬೇರೆ ಪಾಠ ಮಾಡೋಕೆ ಹೋಗ್ತೈತಂತೆ, ಅದೇನು ಪಾಠ ಮಾಡ್ತಾಳೋ, ಇವಳಿಗೆ ತಲೆ ಸರಿ ಇಲ್ಲ ಅಂತ ಮಾತಾಡ್ತಾರೆ ಜನ. ಹೆಣ್ಮಕ್ಳು ಹಿಂಗೆಲ್ಲ ಆಡೋದು ಸರಿ ಏನು? ಗೊಂಚ್ಕರಜ್ಜ ಆ ಕಡೆಯಿಂದ ಬರ್ತಿದ್ದ ವಿಶ್ವನಾಥ್ ಅವರನ್ನು ಕರೆದು ಮಗಳ ಬಗ್ಗೆ ಹೇಳ್ತಿದ್ರು. ನೀವು ಹೀಗೆಲ್ಲ ಹೇಳಿದ್ದಕ್ಕೆ ನಾನು ಹ್ಞೂ ಅಂತೀನಿ ಅಂದ್ಕೊಂಡಿದ್ರೇನೋ, ಆದರೆ ತಪ್ಪು ನನ್ನ ಮಗಳದಲ್ಲ, ನಂದು. ಅವಳನ್ನ ಹಿಂಗೆ ಬೆಳೆಸಿದ್ದೆ ನಾನು ಅಂದಮೇಲೆ ನಂದೇ ತಪ್ಪಲ್ವೇ? ನನ್ನ ಮಗಳು ಯಾವತ್ತೂ ತಪ್ಪು ಮಾಡೋಲ್ಲ, ತಪ್ಪು ಮಾಡೋಳು ಅಲ್ವೇ ಅಲ್ಲ. ನಾನಿನ್ನು ಬರ್ತೀನಿ ಹೇಳಿದವರೇ ಅಲ್ಲಿಂದ ಬಂದುಬಿಟ್ರು. ಅಲ್ಲಲ್ಲಿ ಅವರ ಹೆಜ್ಜೆಗಳು ಎಡುತ್ತಿದ್ವು. ನಿಜವಾದರೂ ಸಂಭಾಳಿಸಿಕೊಂಡು ಬಂದರು. ಅವರ ಎದೆಯೊಳಗೆ ಅಗ್ನಿಯ ಪರ್ವತವೇ ದಹಿಸುತ್ತಿತ್ತು. ಆದರೆ ಮಗಳೇನೆಂದು ಅರಿತವರಿಗೆ ಸ್ವಲ್ಪ ನಿರಾಳತೆಯೂ ಇತ್ತು. ಕಿರಣ ಮೇಡಮ್, ಕೀಚುಚ್ಚುತ್ತಲೇ ಕರೆದ. ಹೇಳಿ, ಹಿಂದೆ ಬಂದಿತ್ತು ಧ್ವನಿ. ಸಂಜೆ ನೀವು ನದಿ ಹತ್ರ ಬರ್ತೀರಾ? ನಾನು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು. ಯಾಕೋ ಸೂರ್ಯನ ಧ್ವನಿಯಲ್ಲಿ ಮೊದಲ ಬಾರಿ ನೀರಿಲ್ಲದಂತಿದೆ ಅನ್ನಿಸಿದ್ದು ಇಷ್ಟು ದಿನಗಳಲ್ಲಿ.
ಸರಿ ಎಂದಾಕೆ ಅಲ್ಲಿಂದ ಹೊರಟ್ಲು. ಸಂಜೆ ಆಕೆಗಿಂತ ಮೊದಲೇ ಬಂದಿದ್ದ ಸೂರ್ಯ ಆಕಾಶ ನೀಲಿ ಬಣ್ಣದ ಟೀ ಶರ್ಟ್ನಲ್ಲಿ ಮುದ್ದಾಗಿ ಕಾಣ್ತಿದ್ದ. ಅವನ ಗುಳಿ ಕೆನ್ನೆಗೆ ಎಂಥವರನ್ನೂ ಮೋಹಿಸುವ ತಾಕತ್ತಿತ್ತು. ಆದರೆ ಈ ತಪಸ್ವಿ ಹುಡುಗಿಯನ್ನ ಮಾತ್ರ ಜಗ್ಗಿಸಲು ಸಾಧ್ಯವಾಗಿರಲಿಲ್ಲ. ಹೇಳಿ ಸೂರ್ಯ, ಯಾಕೆ ನನ್ನ ಬರೋಕೆ ಹೇಳಿದ್ದು? ಅಂತಹ ಮುಖ್ಯವಾದ ವಿಷಯವೇನು? ಅವನಿಂದೆ ಬಂದು ನಿಂತವಳು ಮಾತಿಗೆ ಶುರುವಿಟ್ಲು, ಯಾವುದೇ ಭಾವೋದ್ವೇಗವಿಲ್ಲದೆ. ಕೂತ್ಕೊಳ್ಳಿ ಎಂದವ ತಾನೂ ಹುಲ್ಲು ಹಾಸಿನ ಮೇಲೆ ಕುಳಿತು ಅವಳಿಗೂ ಕುಳಿತುಕೊಳ್ಳಲು ತಿಳಿಸಿ ಮುಂದುವರೆದ. ಕಿರಣ ಮೇಡಮ್, ಜೀವನದಲ್ಲಿ ಒಮ್ಮೆ ಮದುವೆ ಆಗೋದು, ಅದರಲ್ಲೂ ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳದೆ ಇಲ್ಲದ ಕಲಹಗಳ ನಾಂದಿಯೊಂದಿಗೆ ಅದು ವಿಕೋಪಕ್ಕೆ ತಿರುಗಿ ಇಬ್ಬರು ಬೇರೆಯಾಗಿ ಮತ್ತೆ ಬೇರೆಯವರನ್ನು ವರಿಸುವುದು ಇವಾಗ ಸರ್ವೇ ಸಾಮಾನ್ಯವಾದರೂ ನನಗದು ಇಷ್ಟವಿಲ್ಲ. ಮೂರು ಗಂಟಿನೊಂದಿಗೆ ಬೆಸೆಯುವ ನಮ್ಮ ಬಂಧ ಎಂದೂ ಭದ್ರವಾಗಿರಬೇಕೆಂದು ಬಯಸ್ತೀನಿ. ಇನ್ನೊಬ್ಬರಿಗೆ ಆದರ್ಶವಾಗಿ ಅಲ್ಲದಿದ್ದರೂ ನಮ್ಮ ಆತ್ಮತೃಪ್ತಿಗಾದರೂ ನಮ್ಮ ಮನೆಯಲ್ಲಿ ನೀವಂದುಕೊಂಡಂತೆ ಏನೇನೂ ಇಲ್ಲ. ಇಲ್ಲದ ಸುಳ್ಳಿನ ಸರಮಾಲೆಯೊಂದಿಗೆ ನಿಮ್ಮ ಜೊತೆ ಮದುವೆಯಾಗಿ ನಿಮ್ಮನ್ನು ಅದೇ ಸುಳ್ಳಿನ ಕೋಟೆಯಲ್ಲಿ ಬದುಕಲು ಬಿಡುವಷ್ಟು ನೀಚನೂ ನಾನಲ್ಲ. ಇಂದು ಬಂದದ್ದು ನನ್ನಪ್ಪ ಅಮ್ಮ. ಆದರೆ ನನ್ನ ಹೆತ್ತಮ್ಮ ಸದ್ಯಕ್ಕೆ ಜೀವಂತವಾಗಿಲ್ಲ. ಇವರು ನನ್ನಪ್ಪನ ಇನ್ನೊಬ್ಬ ಹೆಂಡತಿ ಗೌರಿ. ನನ್ನಮ್ಮನಿಗೆ ನಾನೊಬ್ಬನೇ ಮಗ. ನಾನು ಸಣ್ಣವನಿದ್ದಾಗಲೇ ಅಮ್ಮ ಹೋದರು ಎಂದವನ ಗಂಟಲುಬ್ಬಿದ್ದು ಅರಿವಾಯಿತು ಕಿರಣಳಿಗೆ. ಆದರೂ ಸುಮ್ಮನಿದ್ಲು. ಆಗ್ಲಿಂದ ನನ್ನನ್ನು ನನ್ನ ಅತ್ತೆಯೇ ಆರೈಕೆ ಮಾಡೋಳು. ಮನೆಯಲ್ಲಿ ಸದ್ಯಕ್ಕೆ ಎಲ್ಲರೂ ಓದ್ತಿದ್ದಾರೆ. ಅಣ್ಣ ಅತ್ತಿಗೆ ಯಾರ ಜವಾಬ್ದಾರಿ ಹೊತ್ತಿಲ್ಲ. ಹಿರಿ ಸೊಸೆ ನನ್ನಮ್ಮ ಆದ್ದರಿಂದ ನನಗೆ ಆ ಜವಾಬ್ದಾರಿ ಎಲ್ಲ ಬಂದಿದೆ. ಅಕ್ಕನ ಮದುವೆಯ ಸಾಲವೇ ಇನ್ನೂ ತೀರಿಸಿಲ್ಲ. ಜೊತೆಗೆ ಕೊಡಬೇಕಾದ ವರದಕ್ಷಿಣೆ, ಮಿಗಿಲಾಗಿ ಮನೆಯ ಮರ್ಯಾದೆ ಪ್ರಶ್ನೆ. ಇರುವ ಜಮೀನು ಮಾಡಿ ತಿನ್ನಲಾರದಷ್ಟು ನತದೃಷ್ಟರು ನಾವು. ನನಗೊಂದು ಆಸೆ ಇದೆ, ನಾನು ಹಳ್ಳಿನಲ್ಲೇ ವ್ಯವಸಾಯ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತ. ಇಂತಹ ಜಂಜಾಟದಲ್ಲಿ ನೀವು ನನ್ನೊಡನೆ ಆ ಉರಿ ಬಿಸಿಲಲ್ಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತೀರಾ? ಜೀವನದಲ್ಲಿ ಹೊಂದಾಣಿಕೆಗಿಂತ ಅರ್ಥ ಮಾಡಿಕೊಳ್ಳೋದು ಮುಖ್ಯ ಕಿರಣ ಮೇಡಮ್. ನೀವು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆಗೆ ಅಲ್ಲಿ ಸಂಸಾರ ಮಾಡೋಕ್ಕಾಗತ್ತಾ? ಇದನ್ನೆಲ್ಲ ಕೇಳಿದ ಮೇಲೂ ಇಷ್ಟೆಲ್ಲ ತೊಂದರೆ ಇದ್ದು ಯಾವುದೂ ತಿಳಿಸದೆ ನಿಮ್ಮನ್ನು ಮದುವೆ ಆಗೋದು ನನ್ನ ಸ್ವಾರ್ಥ ಆಗತ್ತೆ. ಅದು ಮರೆಯಲಾರದ ಪಾಪ ಪ್ರಜ್ಞೆಯಾಗಿ ನನ್ನನ್ನು ಕಾಡ್ತಿತ್ತು. ಇಷ್ಟನ್ನು ಹೇಳಿ ಬೆಟ್ಟದ ಕಡೆ ಮುಖ ಮಾಡಿ ಸುಮ್ಮನಾದ ಸೂರ್ಯ. ಅವನ ಮಾತು ಕೇಳಿ ಪೇಲವ ನಗೆ ನಕ್ಕವಳು, ನಾನು ಒಬ್ಬ ರೈತನ ಮಗಳು ಅನ್ನೋದು ಮರೆತು ಬಿಟ್ರಿ ಅನ್ಸತ್ತೆ ಸೂರ್ಯ ಸರ್ ನೀವು.
ನೀವು ಬಿಸಿಲಲ್ಲಿ ಕೆಲಸ ಮಾಡಬೇಕು ಅಂದಿದ್ದು ನನಗೆ ಅದೊಂದು ವಿಷಯವೇ ಅಲ್ಲ. ಇವಾಗಲೂ ನಿಮ್ಮೊಡನೆ ಮದುವೆಗೆ ಒಪ್ಕೊಂಡಿದ್ದು ನನಗೆ ತಪ್ಪಾಗಿಯೂ ಕಾಣ್ತಿಲ್ಲ. ಇಷ್ಟೆಲ್ಲ ಹೇಳಿದ ಮೇಲೆ ಹಿಂದೆ ಸರಿಯೋ ಹುಡುಗಿಯೂ ನಾನಲ್ಲ. ಜೀವನದಲ್ಲಿ ನೆಲ ತಲುಪಿದ ಹುಡುಗನನ್ನು ಮದುವೆಯಾಗಿ ಹಾಯಾಗಿರಬೇಕು ಅಂದ್ಕೊಂಡವಳೇ ನಾನಲ್ಲ. ಪ್ರತಿ ಏಳು ಬೀಳಲ್ಲೂ ಜೊತೆಗಿರಬೇಕು ಅಂತ ಹಿಮಾಂಶ್ ಜೊತೆಗೆ ಮದುವೆ ಆಗೋಕ್ಕೆ ತಯಾರಾದೆ. ಅವನ ಫ್ಯಾಕ್ಟರಿ ಓಪನ್ ಮಾಡ್ತೀನಿ ಅಂದಾಗ ಅವನ ಜೊತೆಗೆ ನಾನು ಇರ್ತೀನಿ, ಅವನ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗ್ತೀನಿ ಅಂತ. ಆದರೆ ಅದು ಸಾಧ್ಯವಾಗಲೇ ಇಲ್ಲ. ಹೋಗಲಿ ಬಿಡಿ, ಆಗಿರೋದನ್ನು ಬದಲಾಯಿಸೋಕೆ ಆಗೋಲ್ಲ ನೋಡಿ. ಆದರೆ ಇವಾಗ ನಡೆಯೋದನ್ನು ಬದಲಾಯಿಸೋದು ನಮ್ಮದೇ ಜವಾಬ್ದಾರಿ. ಖಂಡಿತ ನಿಮ್ಮ ಜೊತೆಗೆ ನಾನಿರ್ತೀನಿ. ಆದರೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಬಹುದು. ಒಬ್ಬ ಮನುಷ್ಯನ ಮುಖ ನೋಡಿದ ತಕ್ಷಣ ನನ್ನಿಂದ ಖಂಡಿತ ಅರ್ಥ ಮಾಡ್ಕೊಳ್ಳೋಕೆ ಬರೋದಿಲ್ಲ. ನೀವು ನನ್ನನ್ನು ಸಹಿಸ್ಕೊಂಡು ಅರ್ಥ ಮಾಡಿಕೊಂಡು ಜೀವನ ಮಾಡ್ತೀನಿ ಅನ್ನೋದಾದರೆ ನನಗೇನು ಅಭ್ಯಂತರವಿಲ್ಲ. ಮದುವೆ ಒಮ್ಮೆಯೇ ಆಗೋದು, ಅದನ್ನು ಜಂಜಾಟಗಳ ಜಟಕಾ ಬಂಡಿಯಂತೆ ಹೇಗೆಂದರೆ ಹಾಗೆ ಓಡಿಸಲು ಸಾಧ್ಯವಿಲ್ಲ ನೋಡಿ. ಹೇಳಿದವಳ ಮಾತು ಎಷ್ಟು ಪ್ರಬುದ್ಧ ಎನ್ನಿಸದೇ ಇರಲಿಲ್ಲ ಸೂರ್ಯನಿಗೆ. ಧನ್ಯವಾದಗಳು ನನ್ನ ಜೀವನಕ್ಕೆ ಬರ್ತಿರೋದಕ್ಕೆ ಅವನೆಂದರೆ ಅವನ ಮಾತಿನಲ್ಲೇ ಅರ್ಥವಾಗಿತ್ತು. ಅಧರ ಬಿರಿದಿದ್ದಳು ಕಿರಣ. ನಿಮ್ಮಪ್ಪ ಇಲ್ವೇನಮ್ಮ? ಪಕ್ಕದೂರಿನ ತೋಟದ ಕೆಲಸಕ್ಕೆ ಬರುವ ಅಜ್ಜ ಹೊರಗೆ ನಿಂತು ಕೇಳಿದ್ರು. ಇಲ್ಲ ತಾತ, ಯಾಕೆ? ಒಳಗಿಂದಲೇ ಹೇಳಿದ್ಲು. ನಾಳೆ ತ್ವಾಟದಾಗೆ ಹುಲ್ ಕೆತ್ತಕ್ಕೆ ಹೇಳಿತ್ತು, ಅದಕ್ಕೆ ಎದ್ದಾಸ್ಕೆ ಅಂದರೆ ಬೆಳಗ್ಗೆ ಹೇಳ್ತಿದ್ದ ಹಾಗೆ ಬರ್ತೀವಂತ ಹೇಳಕ್ಕೆ ಬಂದೆ ಇವತ್ತು. ಹೊರಗೆ ಬಂದಳು. ಹಾಂ, ಹೇಳ್ತಿತ್ತು ಅಪ್ಪ, ನಾಳೆ ಬರ್ರಿ, ಸಾಯಂಕಾಲ ಅಪ್ಪನಿಗೆ ಹೇಳ್ತೀನಿ ಎಂದು ಒಳ ಹೋಗುವವಳನ್ನು ತಡೆದ ಅಜ್ಜ ತಲೆ ಕೆರೆದುಕೊಳ್ಳುತ್ತಾ, ಒಂಚೂರು ಅಡಿಕೆ ನುಚ್ಚು ಏನಾದರೂ ಇದ್ದರೆ ಕೊಡಮ್ಮ ಹಲ್ಕಿರಿದು ಕೇಳಿತ್ತು. ಮೂತಿಯೊಳಗೆ ನಕ್ಕವಳು, ಹಾಂ ಹಾಂ ಅಡಿಕೆ ಇಸ್ಕೊಂಡು ಹೋಗೋಕೆ ಬಂದೆ ಅನ್ನು, ಸುಮ್ಮನೆ ಯಾಕೆ ಸಬೂಬ್ ಹೇಳ್ತೀಯ ಅಜ್ಜ, ನಮ್ಮಮ್ಮ ಎಲ್ಲಿಕ್ಕವಳೋ ಗೊತ್ತಿಲ್ಲ ಎನ್ನುತ್ತಲೇ ಹುಡುಕಿ ತಂದು ಹಿಡಿಯಷ್ಟು ಕೊಟ್ಲು. ತಣ್ಣಗಿರವ್ವ, ಮುತ್ನಂತ ಗಂಡ ಸಿಕ್ಕಿ ಬಂಗಾರದಂಥ ಮಕ್ಕಳನ್ನ ಹಡಿ ನನ್ನ ತಾಯಿ ಎಂದು ಹೋಗುವ ಅಜ್ಜ ಇಂದು ನಡೆದ ಘಟನೆ ಹೇಳುವುದು ಮರೆಯಲಿಲ್ಲ. ಸಮಾಜ ನಮ್ಮಿಂದ ಬದಲಾವಣೆ ಮಾಡೋಕ್ಕಾಗಲ್ಲ ಬಿಡಜ್ಜ, ನಮ್ಮಪ್ಪಂಗೆ ನಾನು ಹೇಳ್ತೀನಿ, ನೀನು ಹೇಳ್ಬಿಡ್ಬೇಡ ನಂಗೆ ಈ ವಿಷಯ ಗೊತ್ತು ಅಂತ ಅವಳೆಂದರೆ ತಲೆಯಾಡಿಸಿದ್ದ ಅಜ್ಜ. ಇಲ್ಲವ್ವ, ನಾನು ಹಿಂಗೆ ಹೋಗ್ತಾ ಅಡಿಕೆ ಇಸ್ಕಮನ ಅಂತ ಬಂದೆ, ಗೊಂಜ್ಕಾರ್ರಿಗೆ ಇವತ್ತು ಕಾಯಿ ಸುಲಿಯಕ್ಕೆ ಹೋಗಿದ್ದೆ, ನನಗೂ ವಿಷಯ ಹಾಗೆ ಕಿವಿಗೆ ಬಿತ್ತು ಕಣವ್ವ ಎಂದ ಆ ಅಜ್ಜ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.